ಜನಸೇವಕ ಸುದ್ದಿವಾಹಿನಿಯ ಸಮಸ್ತ ವೀಕ್ಷಕರಿಗೆ ಸ್ವಾಗತ. ಸುದ್ದಿ ಮೂಡನಬಾಗಿಲು, ಮುಳಬಾಗಿಲು ತಾಲೂಕಿನ ಎಮ್ಮೆನತ್ತ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಪದಕಾಷ್ಟಿ ದೊಡ್ಡ ಕೆರೆಯಲ್ಲಿ ಅಪಾರ ಸಂಖ್ಯೆಯ ಬೆಲೆ ಬಾಳುವ ಸಂಪತ್ತು ಖಾಲಿ ಖಾಲಿ. ಈ ವಿಷಯ ತಿಳಿದ ಕರ್ನಾಟಕ ರಾಜ್ಯ ಪರಿಸರ ಸಂರಕ್ಷಣಾ ಸೇವಾ ಟ್ರಸ್ಟ್ ಅಧ್ಯಕ್ಷ ಜಿ ರಮೇಶ್ ಕುಮಾರ್ ಹಾಗೂ ಉಪಾಧ್ಯಕ್ಷ ಡಿಎಸ್ಎಸ್ ಕೆವಿ ಕಿಟ್ಟ ಸ್ಥಳಕ್ಕೆ ಭೇಟಿ. ಈ ವಿಷಯಕ್ಕೆ ಸಂಬಂಧಿಸಿದಂತೆ ಎಮ್ಮೆನತ್ತ ಗ್ರಾಮ ಪಂಚಾಯಿತಿ ಮಾನ್ಯ ತಾಲೂಕು ದಂಡಾಧಿಕಾರಿ ಗೀತಾ, ಮಾನ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು ತಾಲೂಕು ಪಂಚಾಯಿತಿ, ವಲಯ ಅರಣ್ಯಾಧಿಕಾರಿಗಳು ಮುಳಬಾಗಿಲು, ಸಹಾಯಕ ಕಾರ್ಯಪಾಲಕ ಇಂಜಿನಿಯರ್ ಲೋಕೋಪಯೋಗಿ ಇಲಾಖೆ ಮುಳಬಾಗಿಲು ಸೇರಿದಂತೆ ವಿವಿಧ ಇಲಾಖೆಗಳಲ್ಲಿ ತಮ್ಮ ದೂರನ್ನು ನೀಡಿದ್ದು, ಪರಿಸರ ಉಳಿಸಿ ಬೆಳೆಸಿ ಎಂದು ನೀವು ನಾವು ಮುಂದಿನ ಪೀಳಿಗೆಗಾಗಿ ಎಂದು ಪರಿಸರ ಸ್ನೇಹಿಯಾದಂತಹ ಚಟುವಟಿಕೆಗಳ ಬಗ್ಗೆ ಜನರಿಗೆ ಅರಿವನ್ನು ಮೂಡಿಸುತ್ತಿದ್ದರೆ, ಪದಕಾಷ್ಟಿ ದೊಡ್ಡ ಕೆರೆಯಲ್ಲಿ ಅಪಾರವಾದಂತಹ ಬೆಲೆ ಬಾಳುವಂತಹ ಮಣ್ಣು ಲಕ್ಷಾಂತರ ಟನ್ನಷ್ಟು ಸಾಕಾಣಿಕೆ ಮಾಡುತ್ತಿದ್ದು, ಇದರ ಜೊತೆಗೆ ಕೆರೆಯಲ್ಲಿದ್ದಂತಹ ವೃಕ್ಷ ಸಂಪತ್ತು ಸಹ ಖಾಲಿಯಾಗಿರುವುದಕ್ಕೆ ತಮ್ಮ ಆಕ್ಷೇಪವನ್ನು ವ್ಯಕ್ತಪಡಿಸುತ್ತಾ ಇದರ ಬಗ್ಗೆ ಸೂಕ್ತ ತನಿಖೆಯಾಗಬೇಕು ಮತ್ತು ತಪ್ಪಿತಸ್ಥರ ವಿರುದ್ಧ ಕಠಿಣ ಕ್ರಮವನ್ನು ಕೈಗೊಳ್ಳಬೇಕೆಂದು ಕರ್ನಾಟಕ ರಾಜ್ಯ ಪರಿಸರ ಸಂರಕ್ಷಣಾ ಸೇವಾ ಟ್ರಸ್ಟ್ ಅಧಿಕಾರಿಗಳಿಗೆ ತಮ್ಮ ಮನವಿಯನ್ನು ಸಲ್ಲಿಸಿದರು.
ನಮಸ್ತೆ ಸ್ನೇಹಿತರೆ, ಏನು ಇವತ್ತು ಬೆಳಗ್ಗೆ ಈ ಪದಕಾಷ್ಟಿ ಎಮ್ಮೆನತ್ತ ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಸೇರಿರುವಂಥ ದೊಡ್ಡಕೆರೆಗೆ ಸುಮಾರು 4 ದಿನದ ಹಿಂದ್ಗಡೆ ಒಂದು ಮೀಡಿಯಾದಲ್ಲಿ ಒಂದು ವಿಡಿಯೋ ಬಂದಿರುತ್ತೆ, ಕೆರೆಯಲ್ಲಿ ಅಕ್ರಮವಾಗಿ ಮರಳಿಡ್ತಾ ಇರೋದು ಹಾಗೂ ಹೊರ ರಾಜ್ಯಗಳಿಗೆ ಸಾಗಿಸ್ತಾ ಇದ್ದಾರೆ ಅಂತ. ಅನಿವಾರ್ಯ ಕಾರಣಗಳಿಂದ ನಮ್ಮ ಸಂಸ್ಥೆಯವರು 2 ದಿನದಿಂದ ಬರೋಕ್ಕಾಗಲಿಲ್ಲ. ಇವತ್ತು ನಾನು ನಮ್ಮ ಉಪಾಧ್ಯಕ್ಷರು ಗಣೇಶ್ ಬಾಳ್ಳೆ ಕಿಟಾರ್ ಅವರು ಇಲ್ಲಿಗೆ ಬಂದಾಗ ಸದರಿ ಜಾಗದಲ್ಲಿ ನೋಡಿದ್ರೆ ಹೊಟ್ಟೆ ಉರಿದು ಹೋಯ್ತು. ಕಾರಣ ಏನಪ್ಪಾ ಅಂದ್ರೆ, ನಾವು ಪರಿಸರ ಪರಿಸರ ಅಂತ ನಾವು ಕೇಳ್ಕೊತಾ ಇದ್ದೀವಿ ವಿನಃ ಇಲ್ಲಿ ಯಾರೊಬ್ರು ಪಾಲನೆ ಮಾಡ್ತಾ ಇಲ್ಲ, ಅಧಿಕಾರಿಗಳಾಗ್ಲಿ, PDOಗಳಾಗ್ಲಿ, ಗ್ರಾಮ ಪಂಚಾಯತಿ ವ್ಯಾಪ್ತಿಯವರಾಗ್ಲಿ. ಕಾರಣ ಏನಪ್ಪಾ ಅಂದ್ರೆ, ಒಂದು ಕೆರೆ ಮರಗಳು ತುಂಬಿದ್ದಂತ ಒಂದು ಪ್ರದೇಶನ ಬರಡು ಭೂಮಿ ಮಾಡಿಟ್ಟು ಒಂದೇ ಒಂದು ಮರ ಇಲ್ದಿರ ಮಾಡಿದ್ದಾರೆ. ಸದರಿ ಜಾಗಕ್ಕೆ ಬೆಳಗ್ಗೆ ಬೆಳ್ಳಂ ಬೆಳಗ್ಗೆ ನಾವು ನಮ್ಮ ಉಪಾಧ್ಯಕ್ಷರು ಬಂದಾಗ ಇಲ್ಲಿ 2 JCBಗಳು ಕಾರ್ಯನಿರ್ವಹಿಸ್ತಾ ಇರುತ್ತೆ. ಅಲ್ಲಿ ಏನಪ್ಪಾ ಅಂದ್ರೆ, ಒಂದು JCBಗೆ ದಾಖಲೆಗಳು ಹಾಗೂ ನಂಬರ್ ಇರುತ್ತೆ, ಇನ್ನೊಂದು JCBಗೆ ಯಾವುದೇ ತರ ಅಂತ TR number ಆಗ್ಲಿ ನಂಬರ್ ಆಗ್ಲಿ ಇಲ್ದಿರ ಅಕ್ರಮವಾಗಿ ಕೆಲಸ ನಡೆಸ್ತಾ ಇದ್ದಾರೆ. ಇಲ್ಲಿರೋ JCB driver ಅಂತ ಕೇಳಿದ್ರೆ ನಮಗೆ ಭಾಷೆ ಬರಲ್ಲ ಅಂತ ನುಂಚ್ಕೋತಾ ಇದ್ದಾರೆ. ಸದರಿ ವ್ಯಕ್ತಿಗೆ ನಮ್ಮ ಉಪಾಧ್ಯಕ್ಷರು ಕರೆ ಮಾಡಿದ್ರೆ ನಾವು ರಾಯಲ್ಟಿ ಕಟ್ಟಿದೀವಿ ಅಂತಾರೆ, ಅದು ಸಂಬಂಧಪಟ್ಟಂತ ದಾಖಲೆಗಳು ತೋರಿಸಿ ನೀವು ಕೆಲಸ ಮಾಡ್ಕೊಳ್ಳಿಲ್ಲ, ಅಧಿಕಾರಿಗಳ ಮುಖಾಂತರ ಮಾಡಿ ಅಂದ್ರೆ ಆಯ್ತು ನಾನು ಮತ್ತೆ ಮಾಡ್ತೀನಿ ಅಂತ ಕರೆ ಕಟ್ ಮಾಡ್ತಾ ಇದ್ದಾರೆ.
ಇದೇ ತರ ಮುಂದುವರಿಸ್ಕೊಂಡು ಹೋದ್ರೆ ಮುಳಬಾಗಲ್ ತಾಲೂಕ್ನ ಈ ಭೂಗಳ್ಳರದ್ದು ಹಾವಳಿ ಏನಾಗ್ತಾ ಇದೆ, ದಿನ ದಿನಕ್ಕೆ ಅವ್ರ ಪಾಲಾಗ್ಬಿಟ್ಟು ಸಾರ್ವಜನಿಕರ ಸ್ವತ್ತು ಅನ್ನೋದು ಒಂದ್ ಇಂಚ್ ಇಲ್ದಿರ ಈ ಪ್ರದೇಶ ನೋಡಿದ್ರೆ, ಬೆಳಗ್ಗೆ ನೋಡಿದಾಗ ನಮ್ಗೆ ಹೊಟ್ಟೆ ಉರಿದೋಯ್ತು. ಕಾರಣ ಏನಪ್ಪಾ ಅಂದ್ರೆ, ಒಂದು ಕಾಲದಲ್ಲಿ ಇಡೀ ಪಂಚಾಯತಿ ವ್ಯಾಪ್ತಿಗೆ ನೀರು ಕೊಡ್ತಾ ಇದ್ದಂತ ಒಂದು ಕೆರೆಯನ್ನ ಬರಡು ಭೂಮಿ ಮಾಡಿಟ್ಟಿದ್ದಾರೆ. ನೀವು ಬೇಕಾದ್ರೆ ಈ ವಿಡಿಯೋದಲ್ಲಿ ನೋಡ್ಬೋದು. ಇದು ನಾವು ಏನು ಬರಡು ಭೂಮಿ ಪ್ರದೇಶದಲ್ಲಿದ್ದೀವಾ ಇಲ್ಲ ಒಂದು ಫಲವತ್ತಾದ ಪ್ರದೇಶದಲ್ಲಿದ್ದೀವಾ ಅಂತ ನಮ್ಗೆ ಸಂದೇಹ ಬರ್ತಾ ಇದೆ. ಈಗಾಗಲೇ ನೀವು ಸುತ್ತಮುತ್ತಲು ನೋಡ್ಬೋದು, ಒಂದೇ ಒಂದು ಮರಕ್ಕೆ ಎಲೆಗಳಿಲ್ಲ, ಒಣಗಿ ಹಾಳಾಗಿ ಹೋಗ್ತಾ ಇವೆ. ಇದೇ ತರ ಆದ್ರೆ ಈ ಅಧಿಕಾರಿಗಳು ಯಾವ ತರ ಕ್ರಮ ಕೈಗೊಳ್ತಾರೆ? ಒಂದು ಎರಡನೇದು ಬಂದು ಪರಿಸರನ ಯಾವ ರೀತಿ ಸಂರಕ್ಷಿಸ್ತಾರೆ ಅಂತ ಹೇಳ್ಬಿಟ್ಟು ದಯವಿಟ್ಟು ಸೂಕ್ತವಾದಂತಹ ಕ್ರಮ ಕೈಗೊಳ್ಬೇಕು ಅಂತ ಅಧಿಕಾರಿಗಳಲ್ಲಿ ಮನವಿ ಮಾಡ್ತಾ ಇದ್ದೀನಿ. ಅದೇ ರೀತಿ ಇಲ್ಲಿ ಯಾರು ಅಕ್ರಮವಾಗಿ ಕೆಲಸ ಮಾಡ್ತಾ ಇದ್ದಾರೋ ಅದನ್ನ ಪರಿಶೀಲಿಸಿ ಕಾನೂನು ರೀತ್ಯ ಕಠಿಣವಾದಂತ ಕ್ರಮ ಕೈಗೊಳ್ಬೇಕು. ಕಾರಣ ಏನಂದ್ರೆ, ಇದು ಹೀಗೆ ಮುಂದುವರಿಬಾರ್ದು ಅಂದ್ರೆ ತಮ್ಮ ಅಧಿಕಾರವನ್ನು ಚಲಾಯಿಸಿ ಪರಿಸರ ಸಂರಕ್ಷಿಸಿ ಅಂತ ನಮ್ಮ ಕರ್ನಾಟಕ ರಾಜ್ಯ ಪರಿಸರ ಸಂರಕ್ಷಣಾ ಸೇವಾ ಟ್ರಸ್ಟ್ ವತಿಯಿಂದ ದಯವಿಟ್ಟು ಕಳಕಳಿಯಾಗಿ ಪ್ರಾರ್ಥಿಸ್ತಾ ಇದ್ದೀವಿ.
ನಮಸ್ತೆ. ಇಲ್ಲಿ ಕರ್ನಾಟಕ ಪರಿಸರ ಸಂರಕ್ಷಣಾ ಸೇವಾ ಟ್ರಸ್ಟ್ ಉಪಾಧ್ಯಕ್ಷರು ಗಣೇಶ್ ಪಾಳ್ಯಕಿಟ್ಟ ಅಂತ ಹೇಳ್ಬಿಟ್ಟು ನನ್ನ ಹೆಸರು. ಇಲ್ಲಿ ನಡೀತಕ್ಕಂಥ ಮರುಭೂಮಿ ಅಂದ್ರೆ ಕೆರೆ ಅನ್ನೋ ಬದಲು ನಮ್ಮ ಕಣ್ಣಿಗೆ ಕಾಣಿಸ್ತಾ ಇರೋ ಮರುಭೂಮಿ ನೋಡ್ರಿ. ಆ ಮರುಭೂಮಿ ನೋಡಿ ಕಿಂಚಿತ್ತು ಕಾಳಜಿ ಕೂಡ ಇಲ್ದಿರ ಇದ್ದು ನಮ್ಮ ಅಧಿಕಾರಿಗಳಿಗೆ ಆಗಿರ್ಲಿ, ಇಲ್ಲಿ ಮಾಡ್ತಾ ಇರೋ ಮರಳು ಮಾಫಿಯಾ ದಂಧೆಕೋರರಾಗಿರ್ಲಿ, ಇಲ್ಲಿ ಬಂದು ನೋಡಿದ್ರೆ ಹೊಟ್ಟೆ ಉರಿಯುತ್ತದೆ. ಆದ್ರೆ ಒಂದು ವಿಚಾರ ಹೇಳ್ತೀನಿ, ನಿಮಗೆ ಯಾರು ಸ್ವಾಮಿ ಈ ಅಧಿಕಾರ ಕೊಟ್ಟಿದ್ದು? ಇಲ್ಲಿ ಮರಳೆತ್ತು ಹೊರ ರಾಜ್ಯಕ್ಕೆ ಸಾಗಿಸುವಷ್ಟು ಅಧಿಕಾರ ನಿಮ್ಗೆ ಯಾರು ಕೊಟ್ಟಿದ್ದು? ನಾಚಿಕೆ ಆಗಲ್ವಾ? ಪರಿಸರನ ಉಳಿಸಬೇಕು, ಬೆಳೆಸಬೇಕು ಅಂತ ಹೇಳ್ಬಿಟ್ಟು ನಮ್ಮ ಮುಂಚಿನ ಪೀಳಿಗೆಗೆ ನಾವು ಪರಿಸರನ ಉಳಿಸಿ, ಆ ಪರಿಸರನ ಉಳಿಸಿ ತೋರಿಸ್ಬೇಕು ಅಂತ ಹೇಳ್ಬಿಟ್ಟು ನಾವು ಎಲ್ಲ ಪ್ರಯತ್ನಗಳು ಮಾಡ್ತಾ ಇದ್ರೆ ನೀವು ಪರಿಸರ ನಾಶ ಮಾಡಕ್ ಬಂದಿದ್ದೀರಲ್ಲಿ, ಕೆರೆಯನ್ನು ಮರುಭೂಮಿ ಮಾಡಿದ್ದೀರಿ. ಇದು ಯಾರಪ್ಪನ ಸೊತ್ತು ಅಂತ ನೀವು ಮರುಭೂಮಿ ಮಾಡಿದ್ದೀರಾ? ಫಸ್ಟ್ ಅಧಿಕಾರಿಗಳಿಗೆ ಹೇಳ್ಬೇಕು, ದಯವಿಟ್ಟು ಭೂಮಾಲೀಕರಿಗೆ ಹಾಗೂ ಆ ರಿಯಲ್ ಎಸ್ಟೇಟ್ ದಂಧೆಕೋರಗಳಿಗೆ ತಾವು ಗುಲಾಮರಾಗೋದು ಫಸ್ಟ್ ಬಿಡಿ. ಆ ಗುಲಾಮರಾಗೋದು ಫಸ್ಟ್ ಬಿಟ್ಟು ನಿಮ್ಮ ಕೆಲಸ ಕಾನೂನುಬದ್ಧವಾಗಿ ನಿಮ್ಮ ಕೆಲಸ ಮಾಡಿದ್ರೆ ಎಲ್ಲಾ ಕೆಲಸಗಳು ಸಕ್ರಿಯವಾಗಿ ನಡೀತದೆ. ಸಾರ್ವಜನಿಕರ ಸೊತ್ತು ಸಾರ್ವಜನಿಕರಿಗೆ ಉಳಿಯುತ್ತೆ, ಕೆರೆಗಳು ಸೊತ್ತು ಕೆರೆಗಳಿಗೆ ಉಳಿಯುತ್ತೆ, ಗಿಡಗಳು ಸಸ್ಯ ಗಿಡಗಳು ಸಸ್ಯ ಗಿಡಗಳಾಗಿ ಉಳಿಯುತ್ತೆ. ನೀವು ನೋಡ್ರಿ, ಗಿಡಗಳು ಒಣಗೋಗಿರೋದು ಒಳ್ಳೆ ಒಳ್ಳೆ ನೂರಾರು ವರ್ಷಗಳ ಮರಗಳೆಲ್ಲ ಒಣಗೋಗಿ ಹಾಳಾಗ್ಬಿಟ್ಟವೆ. ಎಂತ ಪರಿಸ್ಥಿತಿ ತಂದಿಕ್ತಾ ಇದ್ದೀರಿ ಅಂದ್ರೆ, ಈಗ ದಯವಿಟ್ಟು ಇದನ್ನು ದಯವಿಟ್ಟು ಗಮನ ಹರಿಸ್ಬೇಕು. ತಾಲೂಕು ಆಡಳಿತ ಆಗಿರ್ಲಿ, ಎಲ್ಲ ತಾಲೂಕು ಆಡಳಿತದಿಂದ ಪಂಚಾಯಿತಿ ಆಡಳಿತವರೆಗೂ ಎಲ್ಲರೂ ಗಮನ ಇಟ್ಟು ಇದ್ರ ಸೂಕ್ತ ಕ್ರಮ ಇಸ್ಕೊಂಡು ಕಠಿಣವಾದ ಶಿಕ್ಷೆ ಕೊಡಿಸಿ ಅವ್ರಿಗೆ ತಕ್ಕ ಬುದ್ಧಿ, ತಕ್ಕ ಶಾಸ್ತಿ ಹೇಳ್ಬೇಕು ಅಂತ ಹೇಳ್ಬಿಟ್ಟು ಭೂಮಾಲೀಕರಿಗೂ ಹಾಗೂ ರಿಯಲ್ ಎಸ್ಟೇಟ್ ದಂಧೆಕೋರರಿಗೂ ಕಟ್ಟ ಎಚ್ಚರಿಕೆ ಕೊಡ್ತಾ ಇದ್ದೀನಿ. ಇದು ಈಗ ಕೂಡಲೇ ನಿಲ್ಲಿಸಿ, ಈ ಕೂಡಲೇ ನಿಲ್ಲಿಸಿ, ಸಸ್ಯವನ್ನು ಬೆಳೆಸಿ, ಪ್ರಕೃತಿಯನ್ನು ಕಾಪಾಡ್ರಿ ಅಂತ ಹೇಳ್ಬಿಟ್ಟು ಕಟ್ಟ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀನಿ. ಜೈ ಭೀಮ್.